Hi hello ಎಲ್ರಿಗೂ ನಮಸ್ಕಾರ. Good evening, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವಾಗ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದು ಭಾನುವಾರ ಸಂಜೆಯ ಒಂದು ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತುಂಬ ಖುಷಿ ಖುಷಿಯಿಂದ ಎದ್ದೆ, ಸ್ನಾನ ಮಾಡಿಕೊಂಡು ಪೂಜೆ ಮುಗಿಸ್ಕೊಂಡು ಹೋಗಿ ದೇವಿ ಪೂಜೆ ಮಾಡ್ಕೊಂಡು, ಅಂದರೆ ಬನ್ನಿ ಮರದ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಸೊ ಪೂಜೆ ಎಲ್ಲ ಮುಗಿದ್ಮೇಲೆ ನನಗೆ ಮನಸ್ಸಿಗೆ ಕುರಿ ಕುರಿ ಅನ್ನೋದು ಸ್ಟಾರ್ಟ್ ಆಯಿತು. ತುಂಬ ಅಂದರೆ ತುಂಬಾ ಮನಸ್ಸಿಗೆ ಬೇಜಾರಾಯಿತು. ಆದರೂ ಕೂಡ ಯಾರು ಬೇಕು ಅಂತ ಮಾಡಲಿಲ್ಲ, ಅದು ಕೈ ಮೀರಿ ನಡೆದೋಯ್ತು. ಆದರೂ ಕೂಡ ನನಗೆ ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಅದಕ್ಕೋಸ್ಕರ ಇವತ್ತು ನನಗೆ ವಿಡಿಯೋ ಮಾಡೋದಕ್ಕೆ ಇಷ್ಟನೇ ಇರಲಿಲ್ಲ. ಹೋಗಲಿ ಬಿಡು, ಯಾಕೋ ಏನೋ ಒಂಥರ ಮನಸ್ಸು ಅಸಮಾಧಾನದಿಂದನೇ ಇತ್ತು ಇವತ್ತು. ಫೈನಲಿ ಇವಾಗ ಸಂಜೆ ಅಲ್ವಾ, ದೇವ್ರ ಮೇಲೇ ಭಾರ ಹಾಕ್ಕೊಂಡು ದೇವ್ರಿಗೆ ಒಂದು ಕೈ ಮುಗಿಯೋಣ ಅಂಥೇಳಿ ಫ್ರೆಶಪ್ ಆಗಿ ಬಂದಿದ್ದೀನಿ. ಸೊ ನಾನು ಫ್ರೆಶಪ್ ಆಗಿ ವಿಭೂತಿ ಎಲ್ಲ ಧರಿಸ್ಕೊಂಡು ಬಂದೆ. ಅಷ್ಟರಲ್ಲೇ ನನ್ನ ಮಗನೂ ಕೂಡ ನಮ್ಮ ನಾನು ದೀಪ ಹಚ್ತೀನಿ ಇವತ್ತು ಅಂತ ಹೇಳ್ದೆ. ಸೊ ಹಂಗಾಗಿ ಅವನಿಗೇನೇ ದೀಪ ಹಚ್ಚೋದಕ್ಕೆ ಅಂತ ಹೇಳಿ ಕೊಟ್ಟಿದ್ದೀನಿ. ಸೊ ಸ್ನೇಹಿತರೆ, ದೀಪ ಎಲ್ಲ ಹಚ್ಕೊಂಡು ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕ್ಕೊಂಡಿದ್ದೆ. ಸೊ ನಿನ್ನೆನೂ ಕೂಡ ಬಟ್ಟೆ ವಾಶ್ ಮಾಡಿರಲಿಲ್ಲ. ಸೊ ಇವತ್ತು ಬಟ್ಟೆ ವಾಶ್ ಮಾಡಿಕೊಂಡು ನೀರೆಲ್ಲ ಇಳಿಯೋದಕ್ಕೆ ಹಾಗೆ ಬಿಟ್ಕೊಂಡಿದ್ದೆ. ಸೊ ಅದನ್ನೆಲ್ಲ ಬಟ್ಟೆ ಒಣಗಿ ಹಾಕೋಣ ಅಂತ ಹೇಳಿ ಬಂದಿದ್ದೀನಿ. ಸೊ ನಾವು ಬಟ್ಟೆ ಯಾವಾಗಲೂ ಒಣಗಿ ಹಾಕೋದು ಮಳೆ ಬಂದಾಗ ಇದೇ ಒಂದು ಪ್ಲೇಸಲ್ಲೇ. ಸೊ ಒಳಗಡೆನೂ ಕೂಡ ಹಾಕೋತೀವಿ. ನೀವು ನೋಡ್ತಿರಲ್ವ, ನಮ್ಮ ಮನೇಲಿ ಎಷ್ಟೊಂದು ಹಗ್ಗ ಕಟ್ಕೊಂಡಿದ್ದೀವಿ. ಮಕ್ಕಳದ್ದು ಯೂನಿಫಾರ್ಮ್ಸ್ ಅಂತ ಇದ್ದಾಗ ನಮಗೆ ಜಾಗ ಸಾಕಾಗೋದಿಲ್ಲ. ಇಲ್ಲೂ ಕೂಡ ಈ ಒಂದು ರೂಮಲ್ಲೂ ಕೂಡ ಹಾಕ್ಕೊಂಡಿರ್ತೀವಿ. ಯಾಕೆ ಅಂತಂದರೆ ಮಳೆ ಬಂದಾಗ ಒಣಗುತ್ತೆ, ತುಂಬ ಬಟ್ಟೆ ಒಂದ್ರ ಮೇಲೆ ಒಂದು ಹಾಕ್ಕೊಂಡ್ರೆ ಒಣಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಇಲ್ಲೂ ಕೂಡ ನಾವು ಕೆಲವೊಂದಿಷ್ಟು ಬಟ್ಟೆಗಳನ್ನ ಹಾಕ್ತಾ ಇರ್ತೀವಿ. ಸೊ ಇಲ್ಲೆಲ್ಲ ಬಟ್ಟೆ ಒಣಗಿ ಹಾಕ್ಕೊಂಡು ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಬಂದಿದ್ರು. ಬಂದ್ಬಿಟ್ಟು ಅವರು ಶೇವಿಂಗ್ ಮಾಡಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ಹೋಗಿದ್ದಾರೆ. ಬೆಳಗ್ಗೆನೇ ಸ್ನಾನ ಪೂಜೆ ಎಲ್ಲ ಮಾಡ್ಕೊಂಡಿರ್ತಾರೆ, ಮತ್ತೆ ಇವಾಗ ಬಂದು ಸ್ನಾನ ಮಾಡ್ಕೊಳ್ತಾರೆ. ಅವರು ಕೂಡ ನನ್ನ ಜೊತೆ ಬೆಳಗ್ಗೆ ಬೇಗ ಎದ್ದು ಅವರು ಕೂಡ ಬನ್ನಿ ಮರಕ್ಕೆ ಅಂತ ಹೇಳಿ ಬರ್ತಾ ಇದ್ದಾರೆ. ಇನ್ನೇನು ಅವ್ರಿಗೆ ಕಂಕಣ ಕಟ್ಟಿ ನಾನು ದೇವರಿಗೆ ಪ್ರದಕ್ಷಿಣೆ ಹಾಕಬೇಕು ಅನ್ನುವಾಗ ನನಗೆ ಈ ಇನ್ಸಿಡೆಂಟ್ ನಡೀತು. ಅದೇನು ಎತ್ತ, ಯಾಕೆ ಆ ಇನ್ಸಿಡೆಂಟ್ ನಡೀತು, ಯಾಕೆ ನನ್ನ ಮನಸ್ಸಿಗೆ ಇಷ್ಟು ಅಸಮಾಧಾನ ಆಯಿತು, ಅದನ್ನೆಲ್ಲ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ. ಯಾಕೆ ಅಂತಂದರೆ ನಾನು ಮಾಡ್ಕೊಂಡೆ, ನಾನು ಒಂದು ತಪ್ಪನ್ನ ಮಾಡಿದೆ. ಅದು ತಿಳಿದು ಮಾಡಿದ್ನೋ ತಿಳಿಯದೆ ಮಾಡಿದ್ನೋ ಅದು ನನಗೆ ಹೇಗೆ ಹೇಗೆ ಅನ್ನೋದು ಕೂಡ ನನಗೆ ಒಂಥರ ಏನೋ ಗೊತ್ತಿದ್ದು ಮಾಡ್ಬಿಟ್ನಾ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಸೊ ಹಾಗಾಗಿ ಆ ವಿಷಯನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಲೇ ಹೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸೊ ಬಟ್ಟೆ ಎಲ್ಲ ಒಣಗಾಕೊಂಡು ಬಂದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಮಾಡ್ತಾ ಅಂದರೆ ನಾನು ಕೆಲಸ ಮಾಡ್ತಾ ಮಾಡ್ದೇ ನಿಮ್ಮ ಜೊತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಏನಕ್ಕೆ ಹಾಗಾಯಿತು ಅಂತಾನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕೆ ಕಾರಣ ಏನು ಅಂತಲೂ ಕೂಡ ಶೇರ್ ಮಾಡ್ಕೊಳ್ತೀನಿ. ಸ್ನೇಹಿತರೆ, ನಾನು ಐದು ದಿನದ ಪೂಜೆನ ಹಿಡ್ಕೊಂಡಿದ್ದೀನಿ. ಯಾಕೆಂದರೆ ಅಮಾವಾಸ್ಯೆ ಹಿಂದಿನ ದಿನವೇ ನಂದು ಮಂತ್ಲಿ ಪ್ರಾಬ್ಲಮ್ಸ್ ಬಂದಿತ್ತು. ಸೊ ಹಾಗಾಗಿ ನಾನು ಐದು ದಿನದ ಒಂದು ಪೂಜೆಯನ್ನು ಸ್ಟಾರ್ಟ್ ಮಾಡಿಕೊಂಡೆ. ಅದರಲ್ಲಿ ನಿನ್ನೆ ಪೂಜೆ ಮುಗಿಸ್ಕೊಂಡು ಬಂದಿದ್ದು. ನನ್ನ ಜೊತೆ ನಮ್ಮನೆ ಪಕ್ಕದ ಮನೆಯವರು ಕೂಡ ಬಂದಿದ್ದರು. ಅವರು ಕೂಡ ನನ್ನ ಜೊತೆ ನಿನ್ನೆ ಪೂಜೆಗೆ ಬಂದಿದ್ದರು. ಬಟ್ ಇವತ್ತು ಅವ್ರು ಬರಲಿಲ್ಲ. ಯಾಕೆ ಅಂತಂದರೆ ಅವರ ರಿಲೇಷನ್ಸ್ದು ಒಬ್ರದ್ದು, ಅವ್ರ ರಿಲೇಷನ್ ಅಂತಂದರೆ ರಕ್ತ ಸಂಬಂಧನೇ, ಅಂದರೆ ಅವರ ಮನೆಯವರ ದೊಡ್ಡಪ್ಪನ ಮಗನ ಹೆಂಡ್ತಿದು ಡೆಲಿವರಿ ಆಗಿತ್ತಂತೆ. ಸೊ ಒಂದೇ ಮನೆತನ ಆಗೋದ್ರಿಂದ ಅವ್ರೇನು ಹೇಳಿದರು, ಇಲ್ಲ ನಮ್ಮದು ಹೊಲಿ ಬಂದಿದೆ, ಸೊ ಹಾಗಾಗಿ ನಾನು ಬರೋದಿಲ್ಲ ಅಂತ ಹೇಳಿದರು. ಹಾಗಾಗಿ ನಾವಿಬ್ಬರೇ ಹೋದ್ವಿ. ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ ಅಂತ ಹೇಳಿದ್ನಲ್ವ. ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಯವ್ರಿಗೆ ಕಂಕಣ ಕಟ್ಬಿಟ್ಟು ನಾನು ಮರನ ಸುತ್ತಾಕೋಣ ಅಂಥೇಳಿ ರೆಡಿ ಮಾಡ್ಕೊಂಡೆ. ಪೂಜೆಗೆ ನಾನೊಬ್ಳೆ ಅಲ್ಲ, ಸುಮಾರು ಜನ ಬಂದಿರ್ತಾರೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಅಷ್ಟು ಮಾಡೋ ಅಷ್ಟರಲ್ಲಿ ನನ್ನ ಪಕ್ಕ ನಿಂತ್ಕೊಂಡಿರೋ ಕೆಳಗಡೆ ಒಂದು ಸ್ವಲ್ಪ ಇಟ್ಟಂಗಿ ಹಿಂಡಿಗಳನ್ನ ಜೋಡಿಸ್ಕೊಂಡಿದ್ದಾರೆ. ಯಾಕೆಂದ್ರೆ ಸ್ವಲ್ಪ ಕಟ್ಟೆ ಹೈಟ್ ಕಟ್ಟಿದಾರಲ್ವ, ಸೊ ದೇವ್ರು ಸಿಗೋದಿಲ್ಲ, ಮರ ಸಿಗೋದಿಲ್ಲ ಅಂತೇಳಿ ಕೆಳಗಡೆ ಒಂದು ಸ್ವಲ್ಪ ಇಟ್ಟಂಗಿ ಹಿಂಡಿಗಳನ್ನ ಜೋಡಿಸ್ಕೊಂಡಿದ್ರು ಅವರು. ಆ ಇಟ್ಟಂಗಿ ಹಿಂಡಿ ಮೇಲ್ಗಡೆ ಒಬ್ರು ಅಕ್ಕ ನಿಂತ್ಕೊಂಡಿದ್ರು. ಸೊ ಅವ್ರದ್ದು ಕಾಲು ಸ್ವಲ್ಪ ಸ್ಕಿಟ್ ಆಗ್ಬಿಡುತ್ತಂದ್ರೆ ಅದು ಹೆಂಡೆ ಅಷ್ಟೊಂದು ಸರಿಯಾಗಿ ಕೂತಿರ್ಲಿಲ್ಲ. ಎರಡು ಇಟ್ಟಂಗಿ ಹೆಂಡೆ ಅಷ್ಟು ಚೆನ್ನಾಗಿ ಕೂತಿರ್ಲಿಲ್ಲ, ಸ್ವಲ್ಪ ಲೂಸಾಗಿ ಕೂತ್ಕೊಂಡಿತ್ತು ಅಂತ ಅನ್ಕೊಂತೀನಿ. ಅದ್ರ ಮೇಲೆ ಕಾಲಿಟ್ಟು ಅವ್ರು ಕೆಳಗಡೆ ಬಿದ್ದೋದ್ರು. ನಾನು ಮತ್ತೆ ನನ್ನ ಪಕ್ಕ ಇನ್ನೊಬ್ರು ಇದ್ರು, ಅವ್ರು ಯಾರು ಅಂತ ಗೊತ್ತಿಲ್ಲ, ಬಟ್ ಅವರು ಪೂಜೆಗೆ ಬಂದಿದ್ರು. ಅವರು ಇಬ್ರು ಹಿಡ್ಕೊಳ್ಳೋದಕ್ಕೂ ಕೂಡ ಟ್ರೈ ಮಾಡಿದ್ವಿ ನಾವು. ಪಾಪ ಅವ್ರು ಬೀಳ್ತಿರೋದನ್ನ ನೋಡ್ಕೊಂಡು ನಾನು ಹಿಡ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ವಿ, ಬಟ್ ಆಗ್ಲಿಲ್ಲ. ಆದ್ರೂ ಕೂಡ ಅವ್ರು ಬಿದ್ದೋಗ್ಬಿಟ್ರು. ಸೊ ಅವ್ರು ಬೀಳ್ತಿರುವಾಗ ನಾನು ಪೂಜೆ ಎಲ್ಲ ಮಾಡ್ಬಿಟ್ಟು ಒಂದ್ ಸೈಡಲ್ಲಿ ತಟ್ಟೆ ಇಟ್ಟಿದ್ದೆ. ಆ ತಟ್ಟೆ ಒಳಗಡೆ ಅರ್ಶಿನ ಕುಂಕುಮ ಮತ್ತೆ ಅಕ್ಷತೆ ಕಾಳು, ಅದ್ರ ಜೊತೆ ಮತ್ತೆ ನಾವ್ ಯಾವಾಗ್ಲೂ ಈ ದೀಪನ ಹಚ್ಕೊಂಡೆ ಹೋಗ್ಬಿಟ್ಟು ವಾಪಸ್ ಹಚ್ಕೊಂಡು ತಗೊಂಬಂದು ಇಡ್ತೀವಿ ಮನೆ ಬಾಗ್ಲಿಗೆ. ಸೊ ಆ ದೀಪಗಳೆಲ್ಲ ಇತ್ತು. ಸೊ ಎಲ್ಲ ಬಿದ್ದೋಯ್ತು. ಸೊ ಎಲ್ಲ ಬಿದ್ದೋದ ತಕ್ಷಣ ನನಗೆ ಮನ್ಸಿಗೆ ತುಂಬಾ ಅಂದ್ರೆ ತುಂಬಾನೇ ಕಿರಿಕಿರಿ ಸ್ಟಾರ್ಟ್ ಆಯ್ತು. ಆದ್ರೂ ಕೂಡ ನಾನೇನು ಮಾತಾಡಲಿಲ್ಲ, ಯಾಕೆ ಏನು ಮಾತಾಡೋದಕ್ಕೂ ಬರೋದಿಲ್ಲ ಸ್ನೇಹಿತರೆ. ಯಾಕೆ ಅವ್ರೇನು ಬೇಕು ಅಂತ ಮಾಡ್ಲಿಲ್ಲ. ಸೊ ಅವ್ರಿಗೂ ಕೂಡ ಬ್ಯಾಲೆನ್ಸ್ ಹಿಡಿಯಕ್ಕಾಗ್ಲಿಲ್ಲ ಆ ಇಟ್ಟಂಗಿ ಹೆಂಡಿ. ಸೊ ಆ ಥರ ಆಯ್ತು. ಹಾಗಾಗಿ ಅವ್ರಿಗೂ ಕೂಡ ಬ್ಯಾಲೆನ್ಸು ಹಿಡಿಯೋದಿಕ್ಕಾಗ್ಲಿಲ್ಲ. ಹಾಗಾಗಿ ಅವ್ರು ಬಿದ್ದೋದ್ರು. ಏನ್ ಏನ್ ಮಾತಾಡ್ಬೇಕು ಹೇಳಿ, ಏನು ಮಾತಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಸ ಅವರು ಪಾಪ ಸಾರಿ ಕೇಳಿದ್ರು. ಅಕ್ಕ ಸಾರಿ, ನನ್ನಿಂದ ನಿಮ್ದು ಪೂಜೆದ ಐಟಮ್ಸ್ ಎಲ್ಲ ಕೆಳಗಡೆ ಬಿದ್ದೋಯ್ತು ಅಂತ ಹೇಳಿದ್ರು. ನಾನು ಕೂಡ ಪರವಾಗಿಲ್ಲ ಬಿಡು ಅಕ್ಕ, ಯಾರು ಬೇಕು ಅಂತ ಮಾಡಲ್ಲ, ಅವ್ರು ಬೇಕು ಅಂತ ಮಾಡ್ಲಿಲ್ಲ. ನನ್ಗೆ ಅವ್ರು ಕೆಳಗ್ ಬೀಳ್ಸಿದ್ರು ಅಂತ ಬೇಜಾರಾಗ್ಲಿಲ್ಲ, ಅವ್ರು ಕೆಳಗ್ ಬೀಳ್ಸಿದ್ರು ಅಂತ ನನ್ನ ಮನ್ಸಿಗೆ ಕುರಿ ಕುರಿ ಆಗ್ಲಿಲ್ಲ. ಬಟ್ ನಾನ್ ಬೆಳಗ್ಗೆ ಬೆಳಗ್ಗೆ ಅಲ್ಲ, ನಿನ್ನೆ ನೈಟ್ ಒಂದ್ ತಪ್ಪನ ಮಾಡಿದೆ. ಸೊ ಅದ್ರಿಂದ ನನಗೆ ದೇವ್ರು ಆ ಒಂದು ಪರಿಸ್ಥಿತಿಯನ್ನ ತಂದು ಕೊಟ್ಟಾನೋ ಏನೋ ಗೊತ್ತಿಲ್ಲ. ಸೊ ಅಷ್ಟು ಮನ್ಸಿಗೆ ನನಗೆ ಬೇಜಾರಾಗೋದಕ್ಕೆ ಸ್ಟಾರ್ಟ್ ಆಯ್ತು. ಸೊ ಅಲ್ಲಿ ಪೂಜೆದ ಐಟಮ್ಸ್ ಎಲ್ಲ ಬಿತ್ತು. ಇದು ಸೊ ನೋಡಿ, ಇದ್ರೊಳಗಡೆ ಇನ್ನೂ ಸ್ವಲ್ಪ ಅರಿಶಿನ ಕುಂಕುಮ ವಿಭೂತಿ ಗಂಧ ಎಲ್ಲ ಇತ್ತು. ಹಾ ಅದನ್ನ ಮತ್ತೆ ನಾನು ಎಲ್ಲದನ್ನು ಕೂಡ ಒಂದು ಹಸಿರು ಗಿಡಕ್ಕೆ ಹಾಕಿ ಮತ್ತೆ ಎಲ್ಲದನ್ನು ಕೂಡ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಮತ್ತೆ ನಾಳೆ ಪೂಜೆಗೆ ಇವಾಗ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅಡಿಕೆ ಎಲೆ, ಒಂದೆರಡು ಬಾಳೆಹಣ್ಣು, ಸೊ ಏನೇನೆಲ್ಲ ಪೂಜೆಗೆ ಅಣಿ ಮಾಡ್ಕೊಳ್ತೀನಿ ಅಂತ ನಾನು ನಿಮಗೆ ಆನಂತರ ಹೇಳ್ತೀನಿ. ಸೊ ಹಾಗೆ ಏನು ಇನ್ಸಿಡೆಂಟು ಅಂತಲೂ ಕೂಡ ನಾನು ನಿಮಗೆ ಹೇಳ್ತೀನಿ. ಸ್ವಲ್ಪ ಇದನ್ನು ಪೂಜೆಗೆ ಅಣಿ ಮಾಡಿಕೊಂಡು ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡಿ ಸ್ನೇಹಿತರೆ, ನಾನು ಪೂಜೆಗೆ ಇಷ್ಟೆಲ್ಲ ರೆಡಿ ಮಾಡಿಕೊಂಡೆ. ಅಕ್ಷತಿ ಕಾಳೆಲ್ಲ ಚೆಲ್ಲೋಗಿತ್ತು ಅನ್ನಲ್ಲ, ಸೊ ಇವಾಗ ಅಕ್ಷತಿ ಕಾಳು ಕೂಡ ರೆಡಿ ಮಾಡಿಕೊಂಡೆ. ಹಾಗೆ ಕಡಲೆ ಬತ್ತಿ ಕೂಡ ಮಾಡಿ ಇಟ್ಕೊಂಡಿರ್ತೀನಿ. ಸೊ ನೋಡಿ, ಈ ಥರ ಒಂದು ಬಾಕ್ಸಲ್ಲಿ ಎಣ್ಣೆ ಹಾಕ್ಬಿಟ್ಟು ಜಾಸ್ತಿ ಕಡಲೆ ಬತ್ತಿ ಅನ್ನೋ ಥರ ಮಾಡಿ ಇಟ್ಕೊಂಡಿರ್ತೀನಿ ಫ್ರೀ ಇದ್ದಾಗ. ಆಮೇಲೆ ಅಡಿಕೆ ಎಲೆ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಕಡಲೆಕಾಳು ಅದಕ್ಕೆ ಹಾಕೊಂಡು ಹೋಗ್ತೀನಿ. ಸ್ವಲ್ಪ ಕಡಲೆಕಾಳು ಕೂಡ ನೆನೆಸಿ ಇಟ್ಕೊಂಡಿದ್ದೀನಿ. ಕರ್ಪೂರ ಗಂಟೆ ಅದನ್ನೆಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ದೀಪಕ್ಕೆ ಬತ್ತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಎಣ್ಣೆ ಹಾಕ್ಕೊಂಡು ದೀಪ ಹಚ್ಕೊಂಡು ಹೋಗ್ತೀನಿ. ಇನ್ನು ಹವನೂಲು ದೇವರಿಗೆ ಹವನೂಲು ಹಾಕೋದಕ್ಕೆ ಇವಾಗ ಅರ್ಶಿಣ, ಕುಂಕುಮ, ವಿಭೂತಿ ಮತ್ತು ಗಂಧ ಅದನ್ನೆಲ್ಲ ಅದನ್ನು ಕೂಡ ಹಾಕಿ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊಳ್ಳೋದಷ್ಟೇ. ಹಾಗೆ ಬಾಳೆಹಣ್ಣು ಕೂಡ ಇಟ್ಟಿದ್ದೀನಿ. ಮಡ್ಲಕ್ಕಿಗೆ ಉತ್ತತ್ತಿ ಅಥವಾ ಬಾಳೆಹಣ್ಣು ಎರಡರಲ್ಲಿ ಯಾವುದಾದ್ರೂ ಇಡಬೇಕಲ್ವ, ಸೊ ನಾನಿಲ್ಲಿ ಬಾಳೆಹಣ್ಣನ್ನು ಇಟ್ಕೊಂಡಿದ್ದೀನಿ. ಸೊ ಇದೊಂದು ಎಕ್ಸ್ಟ್ರಾ ಬಾಳೆಹಣ್ಣನ್ನ ಇಟ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಬಾಳೆಹಣ್ಣು ತೊಗೊಂಡೆ ಏನಕ್ಕೆ ಅಂತಂದರೆ ಇದು ಬೆಳಗ್ಗೆ ಸ್ವಲ್ಪ ಹಾಲು ಮತ್ತು ಸ್ವಲ್ಪ ಸಕ್ಕರೆ ಬಾಳೆಹಣ್ಣು ಹಾಕ್ಬಿಟ್ಟು ದೇವರಿಗೆ ನೈವೇದ್ಯ ಮಾಡ್ಕೊಂಡು ಹೋಗೋಣ ಅಂತೇಳಿ ಇಷ್ಟನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಏನು ಆ್ಯಡ್ ಮಾಡಬೇಕು ಅಂತಂದರೆ ಉದ್ದಿನ ಕಡ್ಡಿ ತೊಗೋಬೇಕು, ಹಾಗೆ ಹೂಗಳನ್ನ ತೊಗೋಬೇಕು, ಕಂಕಣ ಮಾಡ್ಕೋಬೇಕು. ಸೊ ಕಂಕಣಕ್ಕೆ ಹೂವನ್ನು ಬೆಳಗ್ಗೆ ಹರ್ಕೊಂಬರ್ತೇನಲ್ವ, ಸೊ ಅದರಲ್ಲಿ ಒಂದೆರಡು ಹೂವನ್ನು ಹಾಕ್ಬಿಟ್ಟು ಕಂಕಣನೂ ಕೂಡ ರೆಡಿ ಮಾಡಿ ಇಟ್ಕೊತೀನಿ. ಕಂಕಣ ರೆಡಿ ಮಾಡ್ಕೊಳ್ಳೋದು ಉದ್ಗಟ್ಟಿ ಮತ್ತು ಬೆಳಗ್ಗೆ ಮಡಿ ನೀರು, ಆಮೇಲೆ ಕಂಕಣ ರೆಡಿ ಮಾಡ್ಕೊಳ್ಳೋದು ಇಷ್ಟು ಮಾತ್ರ ಬಾಕಿ ಉಳೀತು. ಇಷ್ಟು ರೆಡಿ ಮಾಡಿಕೊಂಡೆ. ಸೊ ಎವ್ರಿ ಡೇ ಸಂಜೆ ಅಂದರೆ ಪೂಜೆ ಹಿಡಿದಾಗ, ಸೊ ಎವ್ರಿ ಡೇ ಅಂತಂದರೆ ಇದೇ ನಾವು ಬನ್ನಿ ಮರದ ಪೂಜೆ ಹಿಡಿದಾಗ, ಸೊ ಹಿಂದಿನ ದಿನವೇ ನಾನು ಇಷ್ಟೆಲ್ಲ ತಯಾರಿನ ಮಾಡಿ ಇಟ್ಕೊತೀನಿ. ಮನೆಯೂ ಕೂಡ ಇಷ್ಟೆಲ್ಲ ತಯಾರಿನ ಮಾಡಿ ಇಟ್ಕೊಂಡಿದ್ದೆ. ಅದೇ ಹೇಳಿದ್ನಲ್ಲ, ತುಂಬಾ ಖುಷಿ ಖುಷಿಯಿಂದನೇ ಪೂಜೆಗೆ ಹೋದ್ವಿ. ಬಟ್ ಒಂದು ಇನ್ಸಿಡೆಂಟು ಭಾಳ ಬೇಜಾರಾಯಿತು ಸ್ನೇಹಿತರೆ. ನನ್ನ ಮನಸ್ಸಿನ ಕುರಿ ಕುರಿ, ನಾನೇನೋ ತಪ್ಪು ಮಾಡಿದೆ, ನನಗಿದ್ದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ತಿಳಿದು ತಿಳಿದು ತಪ್ಪು ಮಾಡಿದೆ ಅಂತ ಹೇಳಿದ್ನಲ್ವ, ಸೊ ಅದಕ್ಕೆಲ್ಲ ಕಾರಣ ಈ ಹೂವು. ಸೊ ಈ ಹೂವಿಂದಾನೇ ನನಗೆ ನಿಜವಾಗ್ಲೂ ಮನಸ್ಸಿಗೆ ತುಂಬಾ ಕುರಿ ಕುರಿ ಆಯಿತು. ನನಗೆ ಅವರು ದೀಪ ಅವರು ಬ್ಯಾಲೆನ್ಸ್ ಇದ್ದೆ ಕೆಳಗೆ ಬಿದ್ದರು, ಅದಕ್ಕೆ ನನಗೇನು ಬೇಜಾರಾಗಲಿಲ್ಲ. ಬಟ್ ಈ ಹೂವಿನ ಕಥೆನ ನಾನು ನಿಮಗೆ ಹೇಳ್ತೀನಿ. ಈ ಹೂವು ನಮ್ಮನೆ ಪಕ್ಕದವ್ರು ಕೊಟ್ಟಿದ್ರು. ಹೇಳಿದ್ನಲ್ವ, ಮೊನ್ನೆ ಸಾರಿ ಮೊನ್ನೆ ಪೂಜೆಗೆ ಹೋದಾಗ ಸಾರಿ ನಿನ್ನೆ ಪೂಜೆಗೆ ಹೋದಾಗ ಅವ್ರು ನನ್ನ ಜೊತೆ ಬಂದಿದ್ರು. ಇವತ್ತು ಬೆಳಗ್ಗೆ ಬರಲಿಲ್ಲ ಅಂತ ಹೇಳಿದ್ನಲ್ವ, ಅದೇ ಅವ್ರದ್ದು ಡೆಲಿವರಿನೂ ಆಗಿತ್ತು ಅಂತೇಳಿ. ಸೊ ಡೆಲಿವರಿ ಆಗಿಬಿಟ್ಟು ಮೂರು ದಿನ ಆಗಿತ್ತಂತೆ. ಬಟ್ ಅವರದ್ದು ನೆನಪಿಲ್ಲ ಅವ್ರಿಗೆ, ಹಾಗೇನೆ ಪೂಜೆಗೆ ಬಂದ್ಬಿಟ್ಟಿದ್ದಾರೆ. ಬಟ್ ಅವರು ಪೂಜೆಗೆ ಅಂಥೇಳಿ ಎಲ್ಲ ಹೂವು ಆ ಥರದ್ದೆಲ್ಲದನ್ನು ಕೂಡ ತೊಗೊಂಡು ಬಂದು ಇಟ್ಕೊಂಡಿದ್ರಂತೆ. ನಿನ್ನೆ ಸಂಜೆ ನನ್ನನ್ನು ಕರೆದ್ಬಿಟ್ಟು ನಮ್ಮ ಮನೇಲಿ ಈ ಥರ ಸಮಸ್ಯೆ ಆಗಿದೆ, ಮತ್ತು ಈ ಹೂವನ್ನ ತೊಗೊಂಡು ಹೋಗ್ತೀಯಾ ಅಂತ ಕೇಳಿದ್ರು. ನಾನೇನು ಅಂದ್ಕೊಂಡೆ, ಹೂವು ಅಲ್ವಾ, ಸೊ ಹೂವಿಗೆಲ್ಲ ಏನು, ಹೂ ಮಾರಕ್ಕೆ ಬಂದವರು ಯಾವ್ಯಾವ ಯಾರ್ಯಾರು ಯಾವ್ಯಾವ ಥರ ಇರ್ತಾರೆ ಗೊತ್ತಿಲ್ಲ, ಆದರೂ ಕೂಡ ನಾವು ಮನೆಗೆ ತಂದು ಪೂಜೆ ಮಾಡ್ತೀವಲ್ವಾ ಅಂತ ಅಂದ್ಕೊಂಡು ತೊಗೊಂಬಂದೆ. ಸೊ ತೊಗೊಂಬಂದು ಪೂಜೆ ಎಲ್ಲ ಮಾಡಿ ಬೆಳಗ್ಗೆ ಇನ್ಸಿಡೆಂಟ್ ಆದಮೇಲೆ ನನ್ನ ಮನಸ್ಸಿಗೆ ಕುರಿ ಕುರಿ ಸ್ಟಾರ್ಟ್ ಆಯಿತು. ಸೊ ಹೂ ಮಾರಕ್ಕೆ ಬಂದವರು ಯಾರೇ ಆಗಲಿ, ಮನೇಲಿ ಡೆಲಿವರಿ ಆಗಿದ್ರೆ ಅಥವಾ ಮನೇಲಿ ಯಾರಾದರೂ ಸತ್ತಿದ್ರೆ ಆ ಥರದ್ದಲ್ಲೆಲ್ಲ ಇದ್ರೆ ಹೂ ಮಾರಕ್ಕೆ ಬರಲ್ಲ ಅವರು. ಬಟ್ ಮಂತ್ಲಿ ಪೀರಿಯಡ್ ಹೆಣ್ಮಕ್ಳು ಮಾಮೂಲು, ಸೊ ಆ ಥರ ಇದ್ದಾಗ ಏನಾದರೂ ಹೂ ಮಾರ್ಬೋದು. ಬಟ್ ಈ ಥರ ಇದ್ದಾಗೆಲ್ಲ ಹೂ ಮಾರಲ್ಲ. ಸೊ ಅವ್ರ ಮನೆಯಲ್ಲಿ ಸೂತ್ಕ ಇದೆ ಅಂತ ತಿಳಿದು ಕೂಡ ನಾನು ಹೂವನ್ನ ತಂದು ಪೂಜೆ ಮಾಡಿದ್ನಲ್ವಾ, ಸೊ ಅದರಿಂದ ನನಗೆ ಇಷ್ಟೆಲ್ಲ ಆಯಿತು ಅಂತ ಅನ್ಸೋದಿಕ್ಕೆ ಸ್ಟಾರ್ಟ್ ಆಯಿತು. ಯಾಕೆ ಈ ವಿಷಯನ ಶೇರ್ ಮಾಡಿಕೊಂಡೆ, ಸೊ ನನ್ನ ಇದನ್ನು ಹೇಳ್ಕೋಬೇಕು ಅಂತಲೂ ನನಗೆ ಅನ್ನಿಸ್ಲಿಲ್ಲ. ಸೊ ಏನು ಬಿಡು ಅಂದ್ಕೊಂಡು ಸುಮ್ಮನಾಗಿದೆ. ಬಟ್ ಆದರೂ ಕೂಡ ಯಾಕೆ ಶೇರ್ ಮಾಡಿಕೊಂಡೆ ಅಂತಂದರೆ, ಸೊ ನನ್ನ ಥರ ಯಾರಾದರೂ ತಿಳಿದು ಏನೋ ಒಂದು ಏನು ತಿಳಿದೋ ತಿಳಿದನೋ ಏನೋ ಒಂದು ಮಾಡ್ಕೊತೀವಿ, ಗೊತ್ತಾಗಲ್ಲ ಅದು ಆ ಮಾಡೋ ಮೂಮೆಂಟಲ್ಲಿ ಗೊತ್ತಾಗಲ್ಲ ನಮಗೆ. ದೇವರು ಹಿಂದೆನೇ ನಮಗೆ ಒಂದು ಕೊಡ್ತಾನೆ ರಿಸಲ್ಟ್. ಸೊ ಆ ಮೂಮೆಂಟಲ್ಲಿ ಗೊತ್ತಾಗತ್ತೆ. ಸೊ ನನಗೂ ಕೂಡ ಅದೇ ಫೀಲ್ ಆಯಿತು. ಇವಾಗ ಇಷ್ಟೊಂದು ಹೂವನ್ನ ನಾನು ಹೊರಗಡೆ ಹಾಕ್ಬಿಡ್ತೀನಿ. ಬೇಜಾರು, ತುಂಬಾ ಬೇಜಾರಾಯಿತು. ಸೊ ಏನು ಮಾಡೋಕ್ಕಾಗಲ್ಲ, ಆಗೋಗಿದೆ ಇವತ್ತು. ಅದೆಲ್ಲ ದೇವಿ ಮೇಲೇ ಭಾರ ಹಾಕಿ ಬಿಟ್ಟಿದ್ದೀನಿ. ಸೊ ನಾನು ಏನಾದರೂ ತಿಳಿದು ತಿಳಿದೇನೆ ತಪ್ಪು ಮಾಡಿದ್ರೆ ಅದು ಅದನ್ನು ಹೊಟ್ಟೆಗೆ ಹಾಕೊಂಡು ನನ್ನ ಕ್ಷಮಿಸು ಅಂತ ಹೇಳಿ ಕೇಳ್ಕೊಂಡಿದ್ದೀನಿ. ಸ್ನೇಹಿತರೆ, ನನ್ನ ಅನುಭವ, ನನ್ನ ಅನಿಸಿಕೆ, ನನಗೆ ದೇವ್ರ ಮೇಲೆ ತುಂಬ ಭಕ್ತಿ ಇದೆ, ಇಲ್ಲ ಅಂತ ಹೇಳಲ್ಲ, ತುಂಬ ಭಕ್ತಿ ಇದೆ. ಬಟ್ ನನಗೆ ತುಂಬ ಹೆಣ್ಣು ದೇವ್ರುಗಳ ಮೇಲೆ ನಂಬಿಕೆ ಜಾಸ್ತಿ. ಸೊ ತುಂಬ ಸ್ಟ್ರಾಂಗ್ ಅಂದರೆ ಹೆಣ್ಣು ದೇವರು. ಇವಾಗ ನಾವೇನೋ ಒಂದು ತಪ್ಪು ಮಾಡಿದಾಗ ತಪ್ಪಾಯಿತು ಅಂತ ಹೇಳಿ ಯಾವುದಾದ್ರೂ ಗಂಡು ದೇವ್ರ ಹತ್ರ ಕೇಳ್ಕೊಂಡ್ರೆ ಕ್ಷಮಿಸ್ತಾನೇನೋ ಗೊತ್ತಿಲ್ಲ, ಬಟ್ ಹೆಣ್ಣು ದೇವರು ಅಷ್ಟು ಬೇಗ ಕ್ಷಮಿಸಲ್ಲ. ಸೊ ಅದು ಫುಲ್ಲು ಪವರ್ಫುಲ್, ತುಂಬಾ ಸ್ಟ್ರಾಂಗ್ ಅಂತಲೇ ಹೇಳ್ಬೋದು ಹೆಣ್ಣು ದೇವರು. ಹೆಣ್ಣು ದೇವ್ರ ಹತ್ರ ನೀವೇನೇ ಒಂದು ಕೋರಿಕೆನ ಇಟ್ಟು ನೀವು ಭಕ್ತಿಯಿಂದ ಬೇಡ್ಕೊಂಡು ಭಕ್ತಿಯಿಂದ ಹೆಣ್ದೇವ್ರಿಗೆ ನಡ್ಕೊಂಡು ನೋಡಿ, ಖಂಡಿತ ಅವಳ ಕೈ ಹಿಡಿತಾಳೆ. ಯಾವುದೇ ಹೆಣ್ದೇವ್ರಾಗ್ಲಿ, ನಾನು ಆ ದೇವರು ಈ ದೇವರು ಅಂತ ಹೇಳಲ್ಲ, ಯಾವುದೇ ಹೆಣ್ದೇವ್ರಾಗ್ಲಿ, ಆದಿಶಕ್ತಿ ಆಗಿರ್ಬೋದು, ಎಲ್ಲಮ್ಮ ಆಗಿರ್ಬೋದು, ದುರ್ಗಾದೇವಿ ಆಗಿರ್ಬೋದು, ಯಾವುದೇ ಹೆಣ್ದೇವ್ರಾಗ್ಲಿ, ಸೊ ನಾವು ಭಕ್ತಿಯಿಂದ ದೇವಿ ಕೈ ಮುಗಿದ್ರೆ ಬೇಗ ಪ್ರಸನ್ನಳಾಗ್ತಾಳೆ. ಅದೇ ರೀತಿ ನಾವು ಏನಾದರೂ ತಪ್ಪುಗಳನ್ನ ಮಾಡಿದಾಗ ಅತೀ ಅದೇ ವೇಗದಲ್ಲೇ ಅವಳು ಕೋಪ ಮಾಡ್ಕೊಳ್ತಾಳೆ. ಎಷ್ಟು ಬೇಗ ನಮಗೆ ಒಲಿತಾಳೋ ಅಷ್ಟು ಬೇಗ ಅವಳು ನಮ್ಮ ಮೇಲೆ ಕೋಪ ಮಾಡ್ಕೊಳ್ಳೋದಂತೂ ನಿಜ. ಇದು ನನ್ನ ಅನುಭವದ ಮಾತು. ಸೊ ನನಗೆ ಅದು ದೇವ್ರ ವಿಷಯದಲ್ಲಿ ನನಗೆ ಅದೊಂಥರದ ಅನುಭವ ಇರುತ್ತೆ. ಇವತ್ತು ಈ ತಪ್ಪನ್ನ ತಿಳಿದೇನೆ ನಾನು ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಸೊ ಅವ್ರು ಹೇಳಿದ್ರು ಕೂಡ ತಂದೆ, ಬಟ್ ನನ್ನ ಮನಸ್ಸಲ್ಲಿರೋ ಉದ್ದೇಶನೇ ಬೇರೆ ಇತ್ತು. ಸೊ ಹಂಗೆ ಅನ್ಕೊಂಡು ತಂದೆ. ಸೊ ಆ ದೇವರಿಗೆ ನಾನು ಕೈ ಮುಕ್ಕೊಂಡು ನಂದೇನೋ ತಪ್ಪುಗಳನ್ನ ಕ್ಷಮಿಸ್ಬಿಡು ಅಂತ ಕೇಳ್ಕೊಂಡಿದ್ದೀನಿ. ಸೊ ಇದಿಷ್ಟು ಹೂಗಳನ್ನ ಹೊರಗಡೆ ಹಾಕೊಂತೀನಿ. ನಾವು ಹೂವು ಸೇವಂತಿಗೆ ಹೂ ಮುಂಚೆಲ್ಲ ತರ್ತಾ ಇದ್ವಿ, ವಾರಕ್ಕೆ ಒಂದ್ಸಾರಿ ತೊಗೊಂಬಂದು ಇಟ್ಕೊತಾ ಇದ್ದೆ. ಬಟ್ ಇವಾಗ ಎದುರುಗಡೆ ಇದೆ ಅಲ್ವಾ, ಸೊ ಒಂದು ಗದಿಗೆ ಇದೆ ಅಲ್ವಾ, ಸೊ ಅಲ್ಲಿ ತುಂಬ ಹೂಗಳನ್ನ ಹಚ್ಕೊಂಡಿದ್ದಾರೆ. ಸೊ ಅಲ್ಲಿಂದಾನೇ ಹೂ ತಗೊಂಡು ಪೂಜೆ ಮಾಡ್ತೀವಿ. ಅವ್ರು ಹೇಳಿರ್ತಾರೆ ಹೂ ಬೇಕು ಅಂದ್ರೆ ತಗೊಳ್ಳಿ, ತುಂಬ ವೆರೈಟಿ ವೆರೈಟಿ ದಾಸವಾಳ ಹೂವು ಇದೆ, ಆಮೇಲೆ ಕಣಗ್ಲು ಹೂವು, ಆ ಥರದ್ದೆಲ್ಲ ಹೂವು ಇದೆ, ತಗೊಂಡು ಪೂಜೆ ಮಾಡಿ ಅಂತ ಹೇಳ್ತಿರ್ತಾರಲ್ವ, ಸೊ ಅಲ್ಲಿಂದಾನೇ ತಂದು ಮಾಡ್ತೀವಿ. ಹ್ಮ್ ಓಕೆ ಸ್ನೇಹಿತರೆ, ಸೊ ಇವಾಗ ಹೇಳದ್ನಲ್ವಾ, ನನ್ನ ಅಷ್ಟೂ ಗೊಂದಲಕ್ಕೂ ಈ ಹೂವೇ ಕಾರಣ. ಏನು ಮಾಡೋಕ್ಕಾಗಲ್ಲ, ಈಗ ಹೊರಗೆ ಹೊಸಾಕ್ ಬಿಡ್ತೀನಿ. ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ನಾನು, ಪಾತ್ರೆ ಎಲ್ಲ ತೊಳೆದು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಇನ್ನು ನೈಟ್ ಅಡುಗೆ ನೋಡಬೇಕು, ಸಾಂಬಾರು ಮಾ ಸಾಂಬಾರು ಖಾಲಿಯಾಗಿದೆ, ಸ್ವಲ್ಪ ಟೊಮೊಟೊ ಗೊಜ್ಜು ಮತ್ತು ರೈಸ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಇಲ್ಲಾಂದರೆ ಶೇಂಗಾ ತಂಬಳಿ ಮುದ್ದೆ ಮಾಡೋಣ, ಎರಡರಲ್ಲಿ ಯಾವುದಾದ್ರೂ ಮಾಡೋಣ ಅಂತ ಅನ್ಕೊಂಡಿದ್ದೀನಿ.
ಚೆಂಗಟಂಬ್ಲಿ ಮೊಡ್ಡಿ ಚೆಂಗಟಂಬ್ಲಿ ಮೊಡ್ಡಿ
ಏನು ನನ್ನ ಮಗನಿಗೆ ತುಂಬ ಇಷ್ಟ ಶೇಂಗಾ ತಂಬಳಿ ಮುದ್ದೆ ಅಂತ ಅಂದರೆ ರಾಗಿ ಮುದ್ದೆ ಮಾಡ್ತೀನಿ. ಹಾ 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 ಬಿಳೆ ಮುದ್ದೆ ಇಲ್ಲ, ಕರೆ ಮುದ್ದೆ.
ಬೆಲ್ಲ ಮದ್ದೆ ಬೆಲ್ಲ ಮಡ್ಡೆ ಬೆಲ್ಲ ಮಡ್ಡೆ ಬೆಲ್ಲ ಮಡ್ಡೆ ಬೆಲ್ಲ ಮಡ್ಡೆ ಪಪ್ಪು
ಇಲ್ಲ ಇಲ್ಲ, ಕರಿ ಮುದ್ದೆ ತಿನ್ಬೇಕು, ಫುಲ್ ಸ್ಟ್ರಾಂಗ್ ಆಗ್ತಿ. ಅಯ್ಯಪ್ಪ, ನಾನು ತುದಿಗಾಲ ಕುಂತಾನೆ.
ಹ್ಞೂ ಕೊಡು. ಹ್ಮ್, ಸರಿ ಮಾಡ್ತೀನಿ ಹೋಗು. ಸ್ನೇಹಿತರೆ, ಇವಾಗ ಕ್ಲಾರಿಟಿ ಸಿಕ್ತು ನೈಟ್ ಊಟಕ್ಕೆ ಏನು ಅಂತ ಹೇಳಿ. ಶೇಂಗಾ ತಂಬಳಿ ಮುದ್ದೆ ಮಾಡ್ಕೊತೀನಿ. ಸ್ನೇಹಿತರೆ, ಬೆಳಗ್ಗೆ ಈ ಸಾರಿ ವೇರ್ ಮಾಡೋಣ ಅಂತ ಹೇಳಿ ಎತ್ತಿಟ್ಕೊಂಡೆ. ಆ, ಅಲ್ಲಿ ಪಾಪು ಮಲಗಿರ್ತಾನೆ, ಪ್ರೀತಮ್ ಮಲಗಿರ್ತಾನಲ್ಲ, ಸೊ ಒಂದೊಂದ್ಸರಿ ಬೇಗ ಹೇಳ್ತಾನೆ, ನಾವು ಸ್ವಲ್ಪ ಮಾತಾಡ್ತಿರ್ತೀವಿ ಹೇಳ್ತಾನೆ, ಒಂದೊಂದ್ಸರಿ ಹೇಳಲ್ಲ, ಸುಮ್ಮನೆ ಸೊಳ್ಳೆ ಪರದೆ ಎಲ್ಲ ಕಟ್ಟಿರ್ತೀವಿ. ಹಾಗಾಗಿ ಇವಾಗಲೇ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನಾಳೆ ಈ ಸಾರಿ ವೇರ್ ಮಾಡೋಣ ಅಂಥೇಳಿ ಎತ್ತಿಟ್ಕೊಂಡೆ. ಬಟ್ಟೆ ಎಲ್ಲ ವಾಶ್ ಮಾಡಿದ್ದು ಆ ಕಡೆ ರೂಮಲ್ಲಿ ಹಾಕಿದ್ವಿ. ಸೊ ಇವಾಗ ಇದನ್ನು ಕೂಡ ಮಡಚಿಟ್ಕೊಂಡ್ಬಿಡ್ತೀನಿ. ಸೊ ಪ್ರೀತು, ಏ ಪ್ರೀತು, ಪ್ರೀತು ಎದ್ದ ಹೊರಗೆ ಆಟ ಆಡಕ್ ಹೋಗೋಣ. ಎದ್ದ ಮುದ್ದೆ. ಹಾ ಹಾ ಮುದ್ದೆ ಮಾಡ್ಯಾನ ಹೇಳು ಉಣ್ಣಾನ. ಬಾ ಬಾ ಎದ್ದು. ಬಾ ಬಾ ಎದ್ದೇಳು ಬೇಗ, ಮೊಬೈಲ್ ಕೊಡ್ತೀನಿ ಚೂರು ಬೇಗ. ಉಂಟ್ಕೊಂಡ್ ಮುದ್ದೆ ಉಣ್ಣಂತೆ. ಮುದ್ದೆ ಶೇಂಗಾ ತಂಬಳಿ ಮಾಡಿ, ನಿನ್ನ ಫೇವ್ರೇಟ್. ಎದ್ದೇಳು. ಹ್ಮ್.
ಸರ್ಕಾಪಚ್ಚಿ. ಓಕೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡಿದ್ದೀನಿ. ಸೊ ನೀವು ಕೂಡ ಆ ಥರ ಏನೂ ತಿಳಿದು ತಿಳಿದು ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಈ ಥರ ಸೂತ್ಕದ ಮನೆಗಳಿಂದ ದೇವರಿಗೆ ಅಂತ ಹೇಳಿ ಏನೂ ತಂದು ನೀವು ಮಾಡೋದಕ್ಕೆ ಹೋಗಬೇಡಿ. ಸೊ ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನಾಳೆಯ ವ್ಲಾಗಲ್ಲಿ. ಸೊ ನಾಳೆ ಬೆಳಗ್ಗೆ ತುಂಬಾ ಫ್ರೆಶ್ ಆಗಿ ಎದ್ದು ಮತ್ತು ಎಲ್ಲದನ್ನು ಮರೆತು ದೇವಿ ಹತ್ರ ಹೋಗಿ ಪೂಜೆ ಮಾಡಿಕೊಂಡು ಸೊ ನನ್ನ ಸಕಲ ತಪ್ಪುಗಳನ್ನ ಮನಸ್ಸು ಅಂತ ಕೇಳ್ಕೊಂಡ್ಬಿಡ್ತೀನಿ. ನಾಳೆ ಸ್ಟಾರ್ಟ್ ಮಾಡ್ತೀನಿ. ಓಕೆ ಸ್ನೇಹಿತರೆ, bye bye, love you all.